ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಎಲ್ರಿಗೂ ಕಾರ್ತಿಕ ಮಾಸದ ಆ ಶಿವ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತು ನಾನು ಅಷ್ಟೇ ಬೆಳಗ್ಗೆ ಏನು ಪೂಜೆ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ನಾನು ಸಂಜೆ ಮಾಡಿಕೊಂಡೆ. ಅಂದರೆ ಅಮ್ಮ ಯಾವಾಗಲೂ ನೆಲೊಪ್ಪದು ಬಿಡ್ತಾಯಿದ್ರು. ಕಾರ್ತಿಕ ಮಾಸ ಬಂದರೆ ನೆಲದಲ್ಲಿ ಬರೀ ನೆಲದಲ್ಲಿ ಊಟ ಮಾಡೋದು ಮಾಡ್ತಾಯಿದ್ರು, ಒನ್ ಟೈಮ್ ಮಾಡ್ತಾಯಿದ್ರು. ನಾನು ಅಷ್ಟೇ ಮದುವೆ ಆದಾಗಿಂದನೂ ನಾನು ಮಾಡ್ಕೊಂಡು ಬರ್ತಾಯಿದ್ದೆ. ಅಂಗಡಿ ಇದ್ದಾಗ ಸ್ವಲ್ಪ ಬ್ರೇಕ್ ಆಗಿತ್ತು, ಒಂದೆರಡು ವರ್ಷ ಮೂರು ವರ್ಷ ಮಾಡಲಿಕ್ಕಾಗಲಿಲ್ಲ. ಮಕ್ಕಳು ಕೂಡ ಚಿಕ್ಕವರಿದ್ದರು, ಮನೇಲಿ ಮಾಡಿಕೊಂಡು ಅಂಗಡೀಲಿ ಮಾಡಿಕೊಂಡು ತುಂಬ ಕಷ್ಟ ಆಗ್ತಾಯಿತ್ತು, ಅದರಿಂದ ಮಾಡೋಕ್ಕಾಗಲಿಲ್ಲ. ಇವಾಗ ಎರಡು ವರ್ಷದಿಂದ ರೆಗ್ಯುಲರಾಗಿ ಮಾಡ್ತಾಯಿದ್ದೀನಿ. ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಗುತ್ತೆ ಈ ಥರ ವ್ರತ ಮಾಡಿದಾಗ. ಆ ಶಿವ ಇನ್ನು ಮುಂದೆನಾದರೂ ಕಣ್ಣು ಬಿಡ್ತಾನೆ ಅಂತ ನಂಬಿದ್ದೀನಿ, ನೋಡೋಣ. ಮಾತಾಡ್ತಾ ಮಾತಾಡ್ತಾ ಯಾಕೋ ಒಂದು ಸ್ವಲ್ಪ ಇರಲಿ, ಓಕೆ. ಹಾಗೆ ಇವತ್ತು ಸಿಂಪಲಾಗಿ ಬಂದರೆ ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ನಾನು ಕೂಡ ನೆಲೊಪ್ಪದು ಬಿಟ್ಟೆ, ಈ ಥರ ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಈ ಥರ ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಪಾತ್ರೆ ಎಲ್ಲ ತೊಳ್ಕೊಂಡು ಎಲ್ಲ ಮಾಡಿಕೊಂಡು ಈ ಥರ ಮೇಲ್ಗಡೆನೂ ಅಷ್ಟೇ. ಮಾರ್ಕೆಟಿಗೆ ಹೋಗೋಕ್ಕಾಗಲಿಲ್ಲ, ಯಾಕೋ ಹೋಗೋಕ್ಕೆ ಮನಸ್ಸೇ ಆಗಲಿಲ್ಲ. ಹೋಗಬೇಕು ಅಂತ ಅಂದ್ಕೊಂಡೆ, ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಇಲ್ಲೇ ಮನೆ ಹತ್ರನೇ ಹೂವು ತೊಗೊಂಡೆ, ಒಂದು ಕಾಲು
ಮನೆ ಹತ್ರನೇ ಹೂವು ತೊಗೊಂಡೆ. ಇನ್ನು ಇದು ಸಂಜೆ ಪೂಜೆ ಮಾಡ್ಕೊಂಡಿದ್ದು, ಹೊಸ್ಲಿಗೆಲ್ಲ ನೀರೆಲ್ಲ ಹಾಕಿ ದೀಪ ಹಚ್ಬಿಟ್ಟು, ಕಾರ್ತಿಕ್ ಮಾಸ ಅಲ್ವಾ, ಹಾಗಾಗಿ ಹಾಕ್ಕೊಂಡೆ. ಇನ್ನು ಮಕ್ಕಳಿರೋ ಮನೇಲಿ ರಂಗೋಲಿ ಕ್ಲೀನಾಗಿರುತ್ತಾ? ಅದು ಸಾಧ್ಯನೇ ಇಲ್ಲ. ಇನ್ನು ನನ್ನ ಚಿಕ್ಕ ಮಗ ಅಂತೂ ಬರಿತಾನೆ ಇರ್ತಾನೆ, ಅದ್ರ ಮೇಲೆ ಓಡಾಡೋದಾಗಲಿ ಅದನ್ನ ನೋಡೋದಾಗಲಿ ಎಲ್ಲ ಮಾಡ್ತಾ ಇರ್ತಾನೆ. ಇನ್ನು ನಾನು ರಾತ್ರಿ ಅಷ್ಟೊತ್ತಿಗೆ ಇನ್ನು ಊಟ ಎಲ್ಲರದು ಆಯ್ತಲ್ಲ, ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಸಾಂಬಾರಿತ್ತು. ಇನ್ನು ಈ ಥರ ರಾತ್ರಿ ಹೊತ್ತು ನಮಗೆ ಎಷ್ಟೇ ಇದ್ದಿದ್ರೂ ಒಂದೆರಡು ತುತ್ತಾಗೋಷ್ಟು ಒಂದು ಚಿಕ್ಕ ಬಟ್ಲಲ್ಲಿ ಎತ್ತಿಡೋದು ತುಂಬ ಅಂದರೆ ತುಂಬಾ ಒಳ್ಳೆಯದು.
ಇದನ್ನು ಅವಾಗಿಂದನೂ ಎಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ, ಸೊ ನಾವು ಕೂಡ ಮಾಡ್ಕೊಂಡು ಬರೋಣ. ಅಂದರೆ ರಾತ್ರಿ ರಕ್ ಲಕ್ಷ್ಮೀ ಸಂಚಾರ ಇರುತ್ತೆ ಅಂತ ಒಬ್ಬೊಬ್ಬರು ಹೇಳ್ತಾರಲ್ಲ, ಹಾಗಾಗಿ ಇನ್ನು ತುಂಬಿದ ಬಿಂದಿಗೆಲಿ ನೀರು ಇಡೋದಾಗಲಿ ಈ ಥರ ಅನ್ನ ಇಡೋದಾಗಲಿ ಮಿಸ್ ಮಾಡ್ದಂಗೆ ಮಾಡ್ತೀನಿ. ಇನ್ನು ಬೆಳಗ್ಗೆಗೆ ಮಾರ್ನಿಂಗೇ ಡ್ರಿಂಕ್ ಬೇಕಲ್ಲ ಅಂತ ಹೇಳಿಬಿಟ್ಟು ಪಿಸ್ತಾ, ಗೋಡಂಬಿ, ಬಾದಾಮಿ, ಮನೇಲಿ ಯಾವ್ದು ಡ್ರೈ ಫ್ರೂಟ್ಸ್ ಇದೆಯೋ ಅಂಜೂರ, ನೆಟ್ಸ್ ಆಗಿರ್ಬೋದು, ಹಾಗೆ ಬ್ಲ್ಯಾಕ್ ದ್ರಾಕ್ಷಿ ಆಗಿರ್ಬೋದು, ಮಖಾನ, ಖರ್ಜೂರ ಮತ್ತು ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಇಷ್ಟನ್ನು ನಾನು ಪ್ರತಿದಿನ ನೆನೆಸಿಟ್ಬಿಡ್ತೀನಿ. ಅಂದರೆ ಈ ಥರ ಆದರೂ ಪರವಾಗಿಲ್ಲ, ಇಲ್ಲಾಂದರೆ ಮನೇಲಿ ಹಣ್ಣಿದ್ರೆ ಹಣ್ಣಿನ ಜ್ಯೂಸ್ ಆಗಲಿ, ಮಕ್ಳಿಗೆ ಮಾರ್ನಿಂಗ್ ಟೈಮ್ ಯಾವುದಾದ್ರೂ ಒಂದು ಡ್ರಿಂಕ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಅದನ್ನು ಈ ಥರ ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಬಿಟ್ಟು ಇನ್ನು ಬೆಳಗ್ಗೆ ಎದ್ನಲ್ಲ, ಎದ್ಬಿಟ್ಟು ಇನ್ನು ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಮೆಸ್ಸಿ ಆಗಿಬಿಟ್ರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಬಾಳೆ ಬಾಳೆಹಣ್ಣು ತೊಗೊಂಡಿದ್ದೀನಿ. ಅಂದರೆ ದೇವ್ರ ನೈವೇದ್ಯಕ್ಕೆ ಇಟ್ಟಿದ್ನಲ್ಲ ಅದೇ ಬಾಳೆಹಣ್ಣನ್ನ ತೊಗೊಂಡೆ. ನನಗೆ ಈ ಚುಕ್ಕಿ ಬಾಳೆಹಣ್ಣು ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತೀನಿ. ಏಲಕ್ಕಿ ಬಾಳೆಹಣ್ಣಿಗಿಂತ ತುಂಬ ಇಷ್ಟಪಟ್ಟು ತಿಂತೀನಿ. ಹಾಗೆ ಈ ಥರ ಮಾಡ್ಕೊಳ್ಳೋದ್ರಿಂದ ಏನೋ ಒಂಥರ ಮಕ್ಳಿಗೆ ಬೇಗ ಹಸಿವು ಕಾಣಿಸಲ್ಲ. ಅದು ಅಲ್ಲದೆ ಇವಾಗ ಚಳಿ ಜಾಸ್ತಿ ಇದೆ ಆ್ಯಂಡ್ ಗಾಳಿ ಬಡ್ತಕ್ಕೆ ಗಾಳಿಗೆ ತುಂಬ ಬೇಗ ಹೊಟ್ಟೆ ಹಸಿತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮಾರ್ನಿಂಗು ತಿಂಡಿ ಜೊತೆಗೆ ಯಾವುದಾದ್ರೂ ಒಂದು ರೆಗ್ಯುಲರಾಗಿ ಒಂದು ಡ್ರಿಂಕ್ ಅಂತೂ ಅವ್ರಿಗೆ ಇದ್ದೇ ಇರುತ್ತೆ. ಇಲ್ಲ ಬಾದಾಮಿ ಮಿಲ್ಕ್ ಆಗಿರ್ಬೋದು, ಇಲ್ಲ ಪ್ಲೈನ್ ಹಾಲಾಗಿರ್ಬೋದು, ಈ ಥರ ಹಣ್ಣಿನ ಜ್ಯೂಸ್ ಆಗಿರ್ಬೋದು, ಇಲ್ಲ ಮಿಲ್ಕ್ ಶೇಕ್ ಆಗಿರ್ಬೋದು, ಯಾವುದಾದ್ರೂ ಕಂಪಲ್ಸರಿ ಇದ್ದೇ ಇರುತ್ತೆ. ಅವರು ಕೂಡ ಅಷ್ಟೇ ಎಂಜಾಯ್ ಮಾಡ್ಕೊಂಡು ಕುಡಿತಾ ಇದ್ದರು. ಇನ್ನು ಹಾಗೆ ಸೈಡಲ್ಲಿ ಕೃಷ್ಣನ್ ನೋಡ್ತಾ ಇದ್ದೀರಾ, ಚೇಂಜ್ ಆಯಿತು, ಅದು ಹೇಳ್ತೀನಿ ಸ್ಟೋರಿ ಏನು ಅಂತ. ಇದು ಬೇರೆ ಕೃಷ್ಣನ್ ತೊಗೊಂಡು ಬಂದರು ನಮ್ಮನೆಯವರು. ಹಾಗಾಗಿ ಮಕ್ಕಳು ಕೂಡ ಈ ಥರ ಕುಡಿದು ಆವಾಗಲೇ ರೆಡಿ ಆಗಿದ್ದರು. ಸರಿ ಅಂತ ಅಂದ್ಬಿಟ್ಟು ಇದು ಎರಡು ದಿನದ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇನ್ನು ಅವ್ರನ್ನೂ ಕೂಡ ಸ್ಕೂಲಿಗೆ ಬಿಟ್ಟು ಬಂದೆ. ಬಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಮಧ್ಯಾಹ್ನಕ್ಕೆ ನಾನು ಅಡುಗೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಾಲಕ್ ಸೊಪ್ಪನ್ನ ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಕೊಂಡೆ. ಅಂದರೆ ಒಂದು ರೆಸಿಪಿ ಮಾಡೋಣ ಅಂತ ಹೇಳಿಬಿಟ್ಟು ಇನ್ನು ಅನ್ನಕ್ಕೆ ಇಟ್ಕೋಬೇಕಲ್ಲ, ಇನ್ನು ನಾನಂತೂ ಕುಕ್ಕರಲ್ಲಿ ಮಾಡೋಕ್ಕೆ ಹೋಗಲ್ಲ ಜಾಸ್ತಿ ಅನ್ನನ. ನಮ್ಮನೆಯವ್ರು ಕುಕ್ಕರಲ್ಲಿ ಮಾಡಿದ್ರಂತೂ ತಿನ್ನೋದೇ ಇಲ್ಲ ರೈಸ್ನ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಯಾವಾಗಲೂ ಪಾತ್ರೆಯಲ್ಲೇ ಮಾಡ್ಕೋತೀನಿ. ಅನ್ನ ಬಸ್ದ್ಬಿಟ್ಟು ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು. ಮೂಳೆ ನೋವಾಗಲಿ, ಕಾಲು ಕೈ ನೋವಾಗಲಿ, ಯಾವುದೇ ಒಂದು ಎಫೆಕ್ಟ್ ಕೂಡ ಆಗಲ್ಲ. ಅದರಿಂದ ಈ ಥರ ನಾನು ಪಾತ್ರೆಯಲ್ಲೇ ಆಲ್ಮೋಸ್ಟು ಅನ್ನ ಮಾಡ್ಕೋತೀನಿ. ನೀವು ಕೂಡ ಟ್ರೈ ಮಾಡಿ. ಟೈಮ್ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರೆ ಒಂದೆರಡು ಮೂರು ದಿನ ಕಷ್ಟ ಆಗ್ಬೋದು, ಆಮೇಲೆ ಅದೇ ರೂಢಿ ಆಗಿಬಿಟ್ರೆ ಒಳ್ಳೇದಲ್ವ. ಒಳ್ಳೆಯ ಹವ್ಯಾಸನ ಮಾಡಿಕೊಂಡ್ರೆ ನಾವು ನಮ್ಮ ಹೆಲ್ತಿಗೂ ಕೂಡ ಒಳ್ಳೇದಲ್ವ. ನಾವು ಇಷ್ಟೆಲ್ಲ ಕಷ್ಟಪಡೋದೇ ಆರೋಗ್ಯಕ್ಕೋಸ್ಕರ ಅಲ್ವಾ. ಹಾಗಾಗಿ ಇನ್ನು ಮಸಾಲೆ ಆಡಿಸ್ಕೊಳ್ಳೋಣ ಅಂದ್ಬಿಟ್ಟು ಈರುಳ್ಳಿ, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಗೋಡಂಬಿ, ಸೋಂಪು, ಗಸಗಸೆ, ಚಕ್ಕೆ, ಲವಂಗ, ಒಂದು ಟೊಮೊಟೊ, ಒಂದೇ ಒಂದು ಏಲಕ್ಕಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಅಂದರೆ ಇಲ್ಲಿ ಮಶ್ರೂಮ್ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಸಿಮೆಣ್ಸಿನ್ಕಾಯಿ ನಾನು ಏನೂ ಬಳಸಿಲ್ಲ. ಇನ್ನು ಹಸಿ ಮಸಾಲೆ ಪುಡಿ ಬರುತ್ತಲ್ಲ, ಅಂದರೆ ಮಟನ್ ಸಾಂಬಾರು ಪುಡಿ ಯೂಸ್ ಮಾಡ್ತೀವಲ್ಲ, ಅದನ್ನು ಕೂಡ ಎರಡು ಸ್ಪೂನ್ ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ನಮಗೆ ಎಷ್ಟು ಸಣ್ಣದಾಗಾಗುತ್ತೋ ಅಷ್ಟು ಸಣ್ಣದಾಗಿ ರುಬ್ಕೊಬೇಕು. ಇವಾಗ ಏನು ಕಾರ್ತಿಕ್ ಮಾಸ ಆಗಿರೋದ್ರಿಂದ ನಾವಂತೂ ಒಂದು ತಿಂಗಳು ನಾನ್ ವೆಜ್ ಏನು ತಿನ್ನೋಕ್ಕೆ ಹೋಗಲ್ಲ. ನಾವು ಈ ಥರ ಮಾಡ್ಕೊಂಡು ತಿಂದರೆ ಅದನ್ನು ಮರ್ಸುತ್ತೆ ಅಂತಲೇ ಹೇಳ್ಬೋದು. ಅದೇ ಥರನೇ ಸಾಂಬಾರು ಇರುತ್ತೆ, ಚಿಕನ್ ಮಟನ್ಗೂ ಮೀರಿಸೋ ಅಷ್ಟು ರುಚಿಯಾಗಿರುತ್ತೆ. ಇನ್ನು ಅದ್ರ ಪಾಡ್ಗೆ ಅದು ಗ್ರೈಂಡ್ ಆಗ್ತಿತ್ತಲ್ಲ, ಲಬ್ಬರ್ ಹಾಕಿದ್ದೀನಿ ಮುಚ್ಲಿಗೆ, ಅದರಿಂದ ಅದೇನು ಮೇಲ್ಗಡೆ ಇದಾಗಲ್ಲ ಅಂದ್ಬಿಟ್ಟು ಸೈಡಲ್ಲಿ ಹಾಗೆ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡೆ. ಇಲ್ಲಿ ಹಾಗೆ ಇನ್ನು ಸೊಪ್ಪು ಕೂಡ ಚೆನ್ನಾಗಿ ಬೆಂದಿತ್ತು, ಒಂದು ಐದು ನಿಮಿಷ ಅಷ್ಟೇ ಕುಕ್ ಆಗಿಬಿಡುತ್ತೆ. ಇನ್ನು ಅದೇ ಒಲೆ ಮೇಲೆ ಹೆಂಗಿದ್ರು ಹಚ್ಚಿದ್ದೀನಲ್ಲ ಅಂತ ಹೇಳಿಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಇದಕ್ಕೊಂದು ಸ್ವಲ್ಪ ಗ್ರೇವಿ ಆಗಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಎಣ್ಣೆನ. ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಂದು ಈರುಳ್ಳಿನ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅಂದರೆ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇನ್ನು ಹಸಿ ಬಟಾಣಿ ಇತ್ತು, ಬಿಡಿಸ್ಬಿಟ್ಟು ನಾವು ಇಟ್ಬಿಟ್ರೆ ಈ ಥರ ಮೊಳಕೆ ಬರುತ್ತೆ, ಇಸೋಕೆ ಏನೂ ಪ್ರಾಬ್ಲಮ್ ಏನಿಲ್ಲ. ಅದನ್ನು ಕೂಡ ಚೆನ್ನಾಗಿ ತೊಳ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗೆ ಫ್ರೈ ಮಾಡಿಕೊಂಡೆ, ಒಂದು ಸ್ವಲ್ಪ ಹಸಿ ಸ್ಮೆಲೆಲ್ಲ ಹೋಗಲಿ ಅಂತ ಹೇಳಿಬಿಟ್ಟು. ಇನ್ನು ಮಶ್ರೂಮು ಕೂಡ ಅಷ್ಟೇ ಬಿಡಿಸಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇದು ನಾನು ಏನು ಮಾಡ್ತೀನಿ ಅಂದರೆ, ನಾನು ಏನು ಪ್ರಿಪೇರ್ ಮಾಡ್ತೀನೋ ಅದನ್ನು ನಾನು ಒಂದು ಸ್ವಲ್ಪ ಯೋಚನೆ ಮಾಡಿ ಮುಂಚೆನೇ, ಅಂದರೆ ನಾಳೆ ತಿಂಡಿ ಮಾಡೋದನ್ನು ಇವತ್ತೇ ಯೋಚನೆ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ದಿಢೀರಂತ ಮಾಡಲಿಕ್ಕೆ ಹೋಗೋಕ್ಕೆ ಹೋಗಲ್ಲ ನಾನು, ಸುಮ್ಮನೆ ಟೆನ್ಷನ್ ಆಗುತ್ತೆ. ಇನ್ನು ಸಣ್ಣದಾಗೆ ರುಬ್ಕೊಂಡಿದ್ನಲ್ಲ ನೋಡಿ, ಎಷ್ಟು ಚೆನ್ನಾಗಿ ಸಣ್ಣದಾಗಿ ರುಬ್ಕೊಂಡಿದ್ದೆ. ರುಬ್ಬಬೇಕಾದಾಗಲೇ ಮನೆಯೆಲ್ಲ ಘಮ್ ಅಂತ ಆಯಿತು. ನಮ್ಮ ಮನೆಯವ್ರ ಮನೆ ಒಳಗಡೆ ಬಂದಿದ ತಕ್ಷಣ ಏನು ನಾನ್ ವೆಜ್ ಮಾಡಿದ್ಯಾ ಅಂತ ಕೇಳ್ತಾಯಿದ್ರು. ಇಲ್ಲ ಅಂತ ಹೇಳಿಬಿಟ್ಟು ಈ ಥರ ಆ ಮಸಾಲೆನೂ ಕೂಡ ಅಷ್ಟೇ, ಏಕೆಂದರೆ ನಾವು ಹಾ ರುಬ್ಬಬೇಕಾದಾಗ ನಾವು ಯಾವುದೇ ಫ್ರೈ ಮಾಡ್ಕೊಂಡು ಏನು ರುಬ್ಬಿಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಚೆನ್ನಾಗೆ ಎಣ್ಣೆ ಎಲ್ಲ ಬಾಡಿಸ್ಕೊಬೇಕು ನಾವು. ಅದು ಕೂಡ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ಅದು ಕೂಡ ಚೆನ್ನಾಗೆಲ್ಲ ಫ್ರೈ ಆಗಿ ಎಣ್ಣೆ ಎಲ್ಲ ಬಿಟ್ಕೊತಾ ಇತ್ತು. ಎಣ್ಣೆ ಎಲ್ಲ ಬಿಟ್ಕೊತಾ ಇತ್ತಲ್ಲ, ಸಿಕ್ಕಾಪಟ್ಟೆ ಔಟ್ಸೈಡ್ ಅಂತೂ ಮನೆ ಕಟ್ತಾ ಇದ್ದಾರಲ್ಲ, ಹಾಗಾಗಿ ಸ್ವಲ್ಪ ಸೌಂಡ್ ಜಾಸ್ತಿ, ವಾಯ್ಸ್ ಓವರ್ ಕೊಡಲಿಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಒಂದು ಸ್ವಲ್ಪ ದಿನ. ಹಾಗೆಯೇ ಇನ್ನು ಜಾರ್ ಬಟ್ಲಿಗೆ ಹಾಕ್ಕೊಂಡು ರುಬ್ಕೊಂಡಿದ್ವಲ್ಲ, ಅದೇ ನೀರನ್ನು ಕೂಡ ಇನ್ನು ವೇಸ್ಟ್ ಆಗಲ್ವಲ್ಲ ಅಂದ್ಬಿಟ್ಟು ಎಷ್ಟು ಬೇಕು ಕ್ವಾಂಟಿಟಿ ಬೇಕೋ ಅಷ್ಟೇ, ಅಂದರೆ ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ. ಇನ್ನು ಅದನ್ನು ಕೂಡ ಮುಚ್ಚಿಟ್ಬಿಟ್ಟು ಸೈಡ್ಗೆ ಪುದೀನ ಇದು ಪಾಲಕ್ ಸೊಪ್ಪು ಕೂಡ ತಣ್ಣಗಾಗಿತ್ತು, ಅದನ್ನು ಕೂಡ ಮಿಕ್ಸಿಗೆ ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಈ ಥರ ಎಷ್ಟು ಸಣ್ಣದಾಗೆ ಪೇಸ್ಟ್ ಆಗುತ್ತೋ ಅಷ್ಟು ಸಣ್ಣದಾಗಿ, ಅದೇನು ಬೆಂದ್ಕೊಂಡಿತ್ತಲ್ವ. ಇನ್ನು ನಾನು ಗೋಧಿ ಹಿಟ್ಟು ತೊಗೋತಾ ಇದ್ದೀನಿ. ಇನ್ನು ಗೋಧಿ ಹಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಿರೋ ಥರನೇ ನಾನು ರೆಡಿಮೇಡ್ ಹಿಟ್ಟಂತೂ ಯೂಸ್ ಮಾಡಲ್ಲ.
ಈ ಥರ ಏನಂದರೆ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಂಡು ಅಜ್ವೈನ ಹಾಕ್ಕೊಂಡೆ. ಇದಂತೂ ನಾನು ಚಪಾತಿಗೆ ರೆಗ್ಯುಲರಾಗಿ ಬಳಸೇ ಬಳಸ್ತೀನಿ, ಏಕೆಂದರೆ ಸ್ವಲ್ಪ ಜೀರ್ಣ ಆಗಬೇಕಲ್ಲ, ಮಕ್ಕಳೆಲ್ಲ ತಿಂತಾರಲ್ಲ ಅಂತ ಹೇಳಿಬಿಟ್ಟು. ಅದ್ರ ಫ್ಲೇವರ್ ಕೂಡ ನಂಗೆ ತುಂಬಾ ಇಷ್ಟ. ಇನ್ನು ಆಡಿಸಿಕ್ಕಿದ ಪಾಲಕ್ ಸೊಪ್ಪನ್ನು ಕೂಡ ಹಾಕ್ಕೊಂಡೆ. ಅದನ್ನು ನೀರೇನು ವೇಸ್ಟ್ ಆಗಲ್ಲ, ಅದೇ ಜಾರ್ ಬಟ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ಅದೆಲ್ಲ ಇದು ಮಾಡಿಕೊಂಡು ನಾವು ಕಲಿಸ್ಕೊಬೋದು. ಏನು ಯೂಸ್ ಯೂಸ್ ಆಗುತ್ತೆ, ಏನು ವೇಸ್ಟ್ ಏನು ಆಗಲ್ಲ. ಅಯ್ಯೋ ಮೇಲೆಲ್ಲ ಬಂತಲ್ಲ ಅನ್ನೋದೇನು ಪ್ರಾಬ್ಲಮ್ ಏನು ಇರಲ್ಲ ಅಲ್ವಾ. ಈ ಥರ ಎಲ್ಲ ಫುಲ್ಲು ಕ್ಲೀನಾಗಿ ಹಾಕ್ಕೊಂಡು ಈ ಥರ ಸ ಕಲಸಿಟ್ಬಿಡೋಣ. ಇನ್ನು ಅದು ಆಗೋ ಅಷ್ಟೊತ್ತಿಗೆ ಇದು ಕೂಡ ಸ್ವಲ್ಪ ನೆನೆಯುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಕೂಡ ರೆಡಿ ಮಾಡಿಕೊಂಡೆ ನಾನು. ಚೆನ್ನಾಗಿ ಬರುತ್ತೆ ಹಿಟ್ಟು. ನಿಮಗೆಲ್ಲರಿಗೂ ಗೊತ್ತಿರೋ ಥರ ನಾನಂತೂ ಚಪಾತಿ ಹಿಟ್ಟಿಗೆ ಜವೆ ಗೋಧಿನ ಯೂಸ್ ಮಾಡೋದು. ಹಾಗೆ ವಾ ಐದು ಕೆ ಜಿ ಜವೆ ಗೋಧಿಗೆ ಒಂದು ಕೆ ಜಿ ಸೋಯಾ ಕಾಳು, ಅರ್ಧ ಕೆ ಜಿ ಮೆಂತ್ಯ ಯೂಸ್ ಮಾಡಿಕೊಂಡು ಚೆನ್ನಾಗಿ ಮನೇಲೇ ಒಣಗಿಸ್ಕೊಂಡು ಮಿಲ್ ಮಾಡಿಸ್ಕೊಂಡು ಬಂದು ಇಟ್ಕೊಂಡು ನಾನು ಚಪಾತಿ ಮಾಡೋದು. ರೆಡಿಮೇಡ್ ಹಿಟ್ಟಂತೂ ನಮ್ಮ ಮನೇಲಿ ಬಳ್ಸೋಕ್ಕೆ ಹೋಗಲ್ಲ. ಈ ಥರ ರೆಡಿ ಮಾಡಿ ಇಟ್ಕೊಂಡೆ. ಅದು ಅಷ್ಟೇ ಸಿಕ್ಕಾಪಟ್ಟೆ ಸಾಫ್ಟಾಗಿ ಬಂದಿತ್ತು. ಇನ್ನು ಈ ಕಡೆ ಸೈಡಿಗೆ ಬಂದರೆ ಅದು ಕೂಡ ಚೆನ್ನಾಗಿ ಬೇಯ್ತಾ ಇತ್ತಲ್ಲ, ಮಾಡ್ಕೋಬೋದು ಏನು ಆರಾಮಾಗಿ, ಒಂದೊಂದೇ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಇನ್ನು ಪಕ್ಕದಲ್ಲೂ ಸೈಡಲ್ಲೂ ಕೂಡ ಅನ್ನ ಆಯಿತು, ಅದನ್ನು ಕೂಡ ಆಫ್ ಮಾಡಿಕೊಂಡೆ. ಆಫ್ ಮಾಡ್ಕೊಂಡಾದಮೇಲೆ ಇನ್ನು ಮಶ್ರೂಮ್ ಅಷ್ಟೇ ನಾನಿಲ್ಲಿ ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ಏಕೆಂದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಆ್ಯಂಡ್ ನಮಗೂ ಅಷ್ಟೇ ತುಂಬಾ ಇಷ್ಟ ಮಶ್ರೂಮ್ ಅಂದರೆ. ಅದನ್ನು ಕೂಡ ತೊಳೆದು ಎಲ್ಲ ಕ್ಲೀನಾಗೆ ಕಟ್ ಮಾಡಿ ಇಟ್ಕೊಂಡು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಇನ್ನು ಅದನ್ನು ಕೂಡ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಏಂತಕ್ಕೆ ಯಾವಾಗಲೇ ಸ್ವಲ್ಪ ನೀರು ಹಾಕ್ಕೊಂಡೆ ಅಂದರೆ ಮಶ್ರೂಮ್ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದನ್ನು ಚೆನ್ನಾಗಿ ಕುಕ್ ಮಾಡ್ಕೊಬೇಕು. ತುಂಬ ಅಂದರೆ ತುಂಬಾ ಟೇಸ್ಟಾಗಿರುತ್ತೆ. ಹಳ್ಳಿ ಕಡೆ ಅಂತೂ ನಾಟಿ ಅಣಬೆ ಅಂತ ಬಿಡುತ್ತೆ, ಅದಂತೂ ಸಿಗೋದೇ ಅಪರೂಪ. ಸಿಕ್ಕಿದಾಗಂತೂ ಯಾವ ಸಾಂಬಾರಿಗೂ ಕಡಿಮೆ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕ್ಕೊಂಡೆ. ಕಲ್ಲುಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಂಡು ಅದು ಬೇಯ್ತಾಯಿತು. ಇನ್ನು ನಾನು ಮಧ್ಯಾಹ್ನದೊತ್ತು ಏನು ಮಾಡ್ತೀನಿ ಅಂದರೆ ಆಲ್ಮೋಸ್ಟು ಸ್ವಲ್ಪ ಊಟ ಎಲ್ಲ ಕಡಿಮೆನೇ ಮಾಡೋದು, ಯಾವಾಗಲೂ ಅಷ್ಟೇ ಊಟ ಕಡಿಮೆ ಮಾಡ್ತೀನಿ. ಮಜ್ಜಿಗೆ ಆಗಲಿ, ಜ್ಯೂಸ್ ಆಗಲಿ, ಲಿಕ್ವಿಡ್ ಐಟಮ್ನ ಜಾಸ್ತಿ ತೊಗೋತೀನಿ ನಾನು. ಇನ್ನು ಹಾಗೆಯೇ ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಂಡೆ ಹಾಕ್ತಾಯಿರಲಿ ಅಂದ್ಬಿಟ್ಟು. ಇನ್ನು ನಾನು ಬೆಳಗ್ಗೆ ತಿಂಡಿ ತಿಂದಿದ್ದು ಅಷ್ಟೇ, ಇನ್ನು ಜಾಸ್ತಿ ಕಾಫಿ ಕುಡಿಯೋಕ್ಕೆ ಹೋಗ್ತಾಯಿಲ್ಲ ನಾನು ಈ ನಡುವೆ ಅಂದ್ಬಿಟ್ಟು ಈ ಥರ ಹವ್ಯಾಸನ ಮಾಡ್ಕೋತಾ ಇದ್ದೀನಿ. ಇನ್ನು ನಿಂಬೆಹಣ್ಣು ಜ್ಯೂಸ್ ಕೂಡ ಕುಡಿದ್ಬಿಟ್ಟು ಇದು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಕುಕ್ ಆಗಿತ್ತು. ಇನ್ನು ಕಸೂರಿ ಮೇಥಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಕಸೂರಿ ಮೇಥಿ ಮನೇಲಿ ಇತ್ತಲ್ಲ ಅಂತ ಹೇಳಿಬಿಟ್ಟು ನಾನು ಕೂಡ ಹಾಕ್ಕೊಂಡೆ. ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವೊಂದು ಕಾಲು ಕೆ ಜಿ ಪ್ಯಾಕೆಟ್ ತರಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಲೀಸ್ಟಲ್ಲಿ ಬರೆದಿಟ್ಕೊಂಡ್ಬಿಟ್ಟಿರ್ತೀನಿ, ನಮ್ಮ ಮನೆಯವ್ರು ತೊಗೊಂಬಂದು ಕೊಡ್ತಾರೆ. ಹಾಗಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದಂತೂ ಯಾವ ಮಟನ್ ಸಾಂಬಾರು, ಕೈಮಾ ಸಾರು, ಚಿಕನ್ ಸಾಂಬಾರಿಗಿಂತನೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಪೂರಿಗೆ ಏಳು ಮಾಡಿಸಿದಂಥ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ನಮ್ಮನೆಯವರು ಇಷ್ಟಪಟ್ಟು ತಿಂದರು. ಇನ್ನು ಹಾಗೆ ಬಂದರೆ ಇನ್ನು ಚಪಾತಿ ಹಿಟ್ಟು ಕೂಡ ಸಾಫ್ಟ್ ಆಗಿತ್ತಲ್ವ, ಇನ್ನು ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೆ. ಸಾಫ್ಟಾಗಿ ನೆಂದಿತ್ತು. ಅಂದರೆ ಮದ್ ನಾವು ಮಧ್ಯಾಹ್ನ ಮಾಡಿದ್ದೇನೆ, ರಾತ್ರಿಗೂ ಕೂಡ ನಾನು ಮತ್ತೆ ನಾನು ರಾತ್ರಿಗೆ ಏನು ಪ್ರಿಪೇರ್ ಮಾಡ್ಕೊಳಕ್ಕೆ ಹೋಗಲ್ಲ. ಏನು ರೈಸ್ ಬೇಕಿದ್ದರೆ ರೈಸ್ ಮಾಡ್ಕೋತೀನಿ ಅಷ್ಟೇ. ಇನ್ನು ರಾತ್ರಿ ಹೊತ್ತು ಬಂದು ಮುದ್ದೆ ಅಂತೂ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಜೀರ್ಣ ಆಗಲ್ಲ ಮುದ್ದೆ ಊಟ ಮಾಡಿಬಿಟ್ರೆ ಅಂದ್ಬಿಟ್ಟು. ಇನ್ನು ಈ ಥರ ನಿಮ್ಗೆ ಗೊತ್ತಿದೆ ಆಲ್ಮೋಸ್ಟು ನನ್ನ ವೀಡಿಯೋ ನೋಡೋರಿಗೆಲ್ಲ, ನಮ್ಮನೇಲಂತೂ ಯಾರೂ ಪ್ಲೈನ್ ಚಪಾತಿ ತಿನ್ನೋಕ್ಕೆ ಹೋಗಲ್ಲ, ಎಲ್ಲ ಒರ್ಕೆ ಚಪಾತಿನೇ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಒರ್ಕೆ ಚಪಾತಿನೇ ಅವ್ರಿಗೆ ಬೇಕು. ನಾನು ಅಷ್ಟೇ, ಇನ್ನು ಮಾಡೋದೇ ಅವ್ರಿಗೋಸ್ಕರ, ಇನ್ನು ಅದರಲ್ಲಿ ಏನಿದೆ ಒಂದು ಐದು ನಿಮಿಷ ಲೇಟ್ ಆಗ್ಬೋದೇನೋ ಅಷ್ಟೇ ಅಂದ್ಬಿಟ್ಟು ಈ ಥರ ಸ್ಟಾರ್ಟಿಂಗೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಎರಡು ಚಪಾತಿ ಮಾಡಿ ಇಟ್ಕೊಂಡೆ ಅಷ್ಟೇ, ಇನ್ನು ಮಕ್ಕಳು ಕೂಡ ಸ್ಕೂಲಿಂದ ಬಂದಿರಲಿಲ್ವಲ್ಲ, ಸೊ ನಾನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆವಾಗಲೇ ಎರಡೂವರೆ ಆಗೋಗಿತ್ತು ಟೈಮು. ಸರಿ ಅಂತ ಹೇಳಿಬಿಟ್ಟು ಈ ಥರ ನನಗಂತೂ ಚಪಾತಿ ಜೊತೆಗೆ ಟೀ ಕುಡಿಯೋಕ್ಕಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಮ್ಮನೆಯವ್ರಿಗೂ ಫೇವ್ರೇಟ್ ಅದು, ಚಪಾತಿ ಜೊತೆ ಟೀ ಕುಡಿಯೋ ಹವ್ಯಾಸ ಅವ್ರಿಗೂ ಕೂಡ. ಈ ಥರ ಒರ್ಕೆ ಚಪಾತಿ ಎಲ್ಲ ಸ್ಟಾರ್ಟಿಂಗೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವಾಗ ಎರಡನೇ ಟ್ರಿಪ್ ಒತ್ತುತ್ತಾ ಇದ್ದೀನಲ್ಲ ಚಪಾತಿನ, ಆವಾಗ ನಾನು ತವಾನ ಬಿಸಿ ಮಾಡಿಟ್ಕೊಳ್ಳೋಕೆ ಇಟ್ಕೋತೀನಿ. ಯಾಕೆಂದರೆ ಸುಮ್ಮನೆ ತವಾ ವೇ ಸುಮ್ಮನೆ ಉರಿ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಇನ್ನು ಎಷ್ಟು ಸ ಇದು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗಾಗೆ ಒತ್ಕೋತೀನಿ ನಾನು. ಒತ್ಕೊಂಡಾದ್ಮೇಲೆ ಇದು ಅಷ್ಟೇ ಈ ಥರ ಒಂದು ಸೈಡಲ್ಲಿ ಟೀ ಇಟ್ಕೊಂಡಿದ್ದೆ, ಒಂದು ಸೈಡಲ್ಲಿ ಚಪಾತಿ ಬೇಯಿಸ್ಕೊತಾ ಇದ್ದೆ. ಇನ್ನು ಗ್ಯಾಸ್ ಮೇಲೆ ಸ್ವಲ್ಪ ಕಾಣಿಸ್ತಾ ಇದೆ ಅಷ್ಟೇ ರಂಗೋಲೆ ಹಾಕಿರೋದು. ನಾನು ಫುಲ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಏನಂದರೆ ಒಂದು ಪ್ರಾಬ್ಲಮ್ ಆಯಿತು. ಏನು ಅಂತಂದರೆ ಟ್ರೈಪೋಡ್ ಚಿಕ್ಕದಿತ್ತಲ್ಲ, ಅದು ಕಟ್ಟಾಗೋಯ್ತು ಜಾರ್. ನನ್ನ ಮಗ ಚಿಕ್ಕವನು ಬಿಡಬೇಕಾ ಅದನ್ನೆಲ್ಲ, ಮೆಕ್ಯಾನಿಕಲ್ ಅವನು ಕಟ್ ಮಾಡಿಬಿಟ್ಟ. ಫೆವಿಕ್ವಿಕ್ಕಾಗಿ ಅಂಟಿಸಿದ್ರು ಕೂಡ ಅದು ಅಂಟ್ಕೊಳ್ಳೇ ಇಲ್ಲ. ಇನ್ನು ಅದಕ್ಕೆ ಬುಕ್ ಮಾಡಿದ್ದೀನಿ, ಮೀಶೋದಲ್ಲೇ ಬುಕ್ ಮಾಡಿದ್ದೀನಿ. ಹಾಗೆ
ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಇನ್ನು ಈ ಥರ ಮಧ್ಯಾಹ್ನದ ಊಟನೂ ಕೂಡ ಮುಗಿಸ್ಕೊಂಡೆ ನಾನು.
I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಹಾಗೆ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇಲ್ಲ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸಿಗೋಣ ನಾಳೆ ವ್ಲಾಗಲ್ಲಿ. Take care, bye friends.